ಈಗ ಹೀರೆಕಾಯಿ ಕರಿ ಅಥವಾ ಗೊಜ್ಜು ಅಥವಾ ಎಣ್ಣೆಗಾಯಿ ಸಿದ್ಧವಾಗಿದೆ. ನೀವು ಯಾವುದ್ರ ಜೊತೆ ಬೇಕಾದರೂ ನಂಚ್ಕೊಂಡು ತಿನ್ನಬಹುದು. ಇಷ್ಟೇ ಗಟ್ಟಿ ಸಾಕು ಅಂತ ನನಗನ್ನಿಸ್ತು. ನಿಮಗೆ ಹೇಗನ್ಸುತ್ತೋ ಹಾಗೆ ಮಾಡ್ಕೋಬೋದು. poornashri srushtiಗೆ ಸ್ವಾಗತ. ಹೀರೆಕಾಯಿಂದ ಇವತ್ತು ಒಂದು ಅಡುಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಮೊದಲು ಸಣ್ಣಕ್ಕೆ ಇಲ್ಲಿ ಮುಂದೆ ಚೂಪಾಗಿ ಬಂದಿರುತ್ತಲ್ಲ, ಅದನ್ನು ಮಾತ್ರ ತೆಗೆದು ಬಿಸಾಕ್ಬಿಡಬೇಕು. ಆಮೇಲಿನ ಸಿಪ್ಪೆನೂ ತೆಗೆದಿಟ್ಕೊಂಡ್ರೆ ಆ ಸಿಪ್ಪೆಲಿ ಕೂಡ ಒಂದು ಚಟ್ನಿನೂ ಮಾಡ್ಬೋದು, ಬೇರೆ ಅಡುಗೆನೂ ಮಾಡಬಹುದು ನೀವು ಉಪಯೋಗಿಸೋ ಹಾಗಿದ್ದರೆ. ಇಲ್ಲಾಂದರೆ ಒಟ್ಟಿಗೆ ತೆಗೆದು ಬಿಡಬಹುದು. ಈಗ ಒಂದು ಊಟದ ಚಮಚ, ಚಿಕ್ಕ ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಉದ್ದಿನಬೇಳೆ ಸ್ವಲ್ಪ ಹಾಕ್ಕೊಂಡು ಹುರಿಯೋಣ. ಅದಕ್ಕೇ ಒಂದು ನಾಲ್ಕೈದು ಐದಾರು ಹಸಿಮೆಣಸಿನ್ಕಾಯಿ ಸ್ವಲ್ಪ ಸೀಳ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಶುಂಠಿ ಕೂಡ ಒಂದು ಸ್ವಲ್ಪ. ಇದಕ್ಕೇ ಒಂದು ಸ್ವಲ್ಪ ಎಳ್ಳು ಕೂಡ ಹಾಕ್ಕೊಳ್ತಾ ಇದ್ದೀನಿ, ಬಿಳಿ ಎಳ್ಳು. ಮತ್ತು ಸ್ವಲ್ಪ ತೆಂಗಿನಕಾಯಿ, ತೆಂಗಿನ ತುರಿ ಅಥವಾ ಹೋಳುಗಳು. ಮತ್ತು ಒಂದು ಸ್ವಲ್ಪ ಸ್ವಲ್ಪ ಹುರುಗಡಲೆ ಒಂದು ಸ್ಪೂನಷ್ಟು. ಇಷ್ಟನ್ನು ಒಂದು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ. ಒಂದು ಸುತ್ತು ಅಷ್ಟೇ, ತುಂಬ ಜಾಸ್ತಿ ಏನು ಬೇಡ. ಉದ್ದಿನಬೇಳೆ ಆಗೋಗಿರುತ್ತೆ ಇಷ್ಟೊತ್ತಿಗೆ. ಇವೆಲ್ಲನೂ ಸ್ವಲ್ಪ ಹುರಿದ್ರೆ ಸಾಕು. ತಣ್ಣಗಾದಮೇಲೆ ಉಪ್ಪಿನ ಜೊತೆ ರುಬ್ಕೊಳ್ಳೋಣ, ಅಂದರೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ತುಂಬ ನುಣ್ಣಗೇನು ಬೇಕಿಲ್ಲ, ನೀರು ಹಾಕ್ದಲೆ ಹಾಗೆ ಎಷ್ಟಾಗುತ್ತೋ ಅಷ್ಟು ಮಾಡಿಕೊಂಡ್ರೆ ಸಾಕು. ಈಗ ಒಲೆ ಆರಿಸ್ತೀನಿ. ನೋಡಿ, ರುಬ್ಬಿದ್ದು ಈ ಥರ ಆಗಿದೆ. ಇವಾಗ ಇದನ್ನು 4 ಭಾಗ ಸೀಳ್ಕೊಂಡು ಇದರೊಳಗಡೆ ಸ್ವಲ್ಪ ತುಂಬ್ಕೊಳ್ತೀನಿ. ಈಗ ಅದೇ ಬಾಣಲಿಗೆ ಎಣ್ಣೆ ಹಾಕಿ ಸಾಸಿವೆ ಹಾಕ್ಕೊಳ್ತಿದ್ದೀನಿ. ಈಗ ಸ್ವಲ್ಪ ಮಾತ್ರ ಈ ಥರ ಮಾಡಿಟ್ಕೊಂಡಿದ್ದೀನಿ, ಮಿಕ್ಕಿದ್ದು ಈ ಥರ ಹೆಚ್ಚಿಬಿಟ್ಟು ತೋರಿಸ್ತಾ ಇದ್ದೀನಿ. ನಿಮ್ಗೆ ಯಾವ ಥರ ಬೇಕಿದ್ದರೆ ಆ ಥರ ಮಾಡ್ಕೋಬಹುದು. ಇದು ತುಂಬ ಕೆಲಸನೂ ಇರಲ್ಲ, ಮತ್ತು ತಿನ್ನೋವಾಗ ಬಿಡಿಸ್ಕೊಳ್ಳೋ ಕೆಲಸನೂ ಇರಲ್ಲ ಅಂತ. ಸಾಸಿವೆ ಚಿಟಗುಟ್ಟಿದೆ. ಇವಾಗ ಇದನ್ನು ದಪ್ಪ ಹೋಳಿರೋದ್ರಿಂದ ಫಸ್ಟ್ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬಿರೋದನ್ನು ರುಬ್ಬುವಾಗ ಉಪ್ಪು ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಇದೊಂದು ಸ್ವಲ್ಪ ಆಗಿದೆ. ಈಗ ಹೋಳುಗಳನ್ನು ಇದಕ್ಕೆ ಹಾಕ್ಕೊಳ್ತೀನಿ. ನೀವು ಯಾವುದಾದ್ರೂ ಒಂಥರ ಮಾಡ್ಕೋಬೋದು, ಎರಡು ಮಾಡ್ಬೋದು ಅನ್ನೋದಕ್ಕೆ ನಾನು ಇದನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ಇವಾಗ ಇದಕ್ಕೆ ಅದ್ರ ಜೊತೆಗೇ ಈ ಹೋಳುಗಳನ್ನು ಹಾಕ್ಕೊಂಡು ಮಗ್ಗಿಸ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ದಪ್ಪ ಇದೆ ಅಂತ ಮೊದಲು ಹಾಕ್ಕೊಂಡಿದ್ದೆ, ಈಗ ಎರಡು ಒಟ್ಟಿಗೆ ಮೆತ್ತಗಾಗತ್ತೆ.
ಶುರುವಿಗೆ ಸ್ವಲ್ಪ ಉರಿ ಜಾಸ್ತಿ ಇರಲಿ, ಕಲಿಸ್ತಾ ಇರೋಣ ಬೇಗ ಬೇಗ. ಆಮೇಲೆ ಬರ್ತಾ ಬರ್ತಾ ಕಮ್ಮಿ ಮಾಡ್ಕೊಳ್ಳೋಣ, ಆವಾಗ ಚೆನ್ನಾಗಿ ಫ್ರೈ ಆಗುತ್ತೆ. ಆದಮೇಲೆ ಈಗ ರುಬ್ಕೊಂಡಿರೋದನ್ನು ಕೂಡ ಹಾಕ್ಕೊಂಡು ಮಗ್ಸೋಣ. ಈಗ ಸ್ವಲ್ಪ ಸ್ವಲ್ಪ ನೀರು ಚಿಮುಕಿಸಿ ಮುಚ್ಚಿಡೋಣ ಸಣ್ಣ ಊರಿನಲ್ಲಿ. ಆ ನೀರು ಹಿಂಗಿತ್ತು, ಮತ್ತೆ ಅಷ್ಟೇ ಅಷ್ಟು ನೀರು ಚಿಮುಕಿಸಿ ಮತ್ತೆ ಮುಚ್ಚಿಡ್ತಾ ಇದ್ದೀನಿ. ನೋಡಿ, ಇವಾಗ ಇದು ಮೆತ್ತಗಾಗಿದೆ. ಇದು ಕೂಡ ಉಂಡುಂಡೆದು ಹಾಗೆ ಇದೆ ನೋಡಿ. ಬರೀ ಅದನ್ನ ಹಾಕಿದಾಗ ಇನ್ನೂ ಚೆನ್ನಾಗಿ ಕಾಣುತ್ತೆ. ಇವಾಗ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ನಿಮಗೆ ಹಾಕ್ಕೋಬಹುದು. ಜಾರ್ ತೊಳೆದಿದ್ದ ನೀರು ಇರುತ್ತಲ್ಲ, ಅದನ್ನು ಹಾಕ್ಕೋಬಹುದು. ಮಿಕ್ಕಿದ ನೀರು ಹಾಕ್ಕೊಂಡು ಒಂದು ಸುತ್ತು ಚೆನ್ನಾಗಿ ಕುದಿಸಿದ್ರೆ ನಮ್ಮ ಹೀರೆಕಾಯಿಂದು ಗೊಜ್ಜು ಅಂತೀರೋ, ಎಣ್ಣೆಗಾಯಿ ಥರ ಅಂತೀರೋ, ಏನಾದರೂ ನೀವು ಹೆಸರಿಡಬಹುದು. ನೋಡಿ, ಈ ಥರ ಕಾಣುತ್ತೆ. ನಾನು ಮತ್ತೆ ಹೋಳು ಮಾಡಿ ತಿನ್ನೋದು ಕಷ್ಟ, ಬೇಜಾರಾಗುತ್ತೆ ಅಂದ್ಬಿಟ್ಟು ಈ ಥರ ಹೋಳು ಮಾಡಿನೇ ಮಾಡೋದು ಜಾಸ್ತಿ. ನಾನು ಎಣ್ಣೆಗಾಯಿ ಕೂಡ ಹಾಗೆ ಮಾಡ್ತೀನಿ, ಬದನೆಕಾಯಿನ ಕೂಡ. ಈಗ ನೋಡೋಕೆ ಚೆನ್ನಾಗಿರುತ್ತೆ ಅಂದರೆ ಈ ಥರ ಉಂಡುಂಡೆ ಹಾಗೆ ಇಟ್ಕೋಬಹುದು.
ಇದು ಅನ್ನಕ್ಕೂ ಚೆನ್ನಾಗಿರುತ್ತೆ. ಈ ಥರ ಗೊಜ್ಜು ಥರ ಮಾಡ್ಕೊಳ್ತೀವಿ ಅಂದರೆ ರುಬ್ಬೋ ಮುದ್ದೆಗೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ನುಣ್ಣಗೆ ಬೇಕಿದ್ದರೆ ಮಾಡ್ಕೋಬಹುದು.
ನೋಡಿ, ಇದು ರೊಟ್ಟಿ ಜೊತೆ.